ನಮಸ್ಕಾರ, Vashishth Kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ದೇಶಕ್ಕೆ ಅನ್ನ ಕೊಡುವ ಒಬ್ಬ ರೈತನೇ ಇವತ್ತು ಬೀದಿಗಿಳಿದು ಹೋರಾಟ ಮಾಡತಕ್ಕಂತಹ ಪರಿಸ್ಥಿತಿ ಅಂದ್ರೆ ಕೆಲವೊಂದು ರಾಜಕಾರಣಿಗಳು ಇದನ್ನು ನೋಡಬೇಕು. ಯಾಕೆ ಅಂದ್ರೆ ದೇಶ ನಡೆದಿರುವುದೇ ರೈತನ ಮೇಲೆ, ರೈತನೇ ದೇಶದ ಬೆನ್ನೆಲುಬು ಎಂದು ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಲ್ಲಿ ರಾಜಕೀಯ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಕರ್ನಾಟಕ ರಾಜ್ಯಾದ್ಯಂತ ಕಬ್ಬಿಗೆ ನಿಗದಿಪಡಿಸಬೇಕಾದ ಒಂದು ದರಕ್ಕಾಗಿ ರೈತ ಇವತ್ತಿನ ದಿವಸ ಬೀದಿಯಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ರು ಕೂಡ ಯಾವುದೇ ರಾಜಕಾರಣಿಗಳಾಗಲಿ, ಯಾವುದೇ ಒಂದು ಕಾರ್ಖಾನೆ ಮಾಲೀಕರುಗಳಾಗಲಿ ಇಲ್ಲಿ ಮುಂದೆ ಬಂದು ರೈತರ ಸಮಸ್ಯೆಯನ್ನು ಪರಿಹರಿಸ್ತಾ ಇಲ್ಲ. ಅಧಿಕಾರಿಗಳು ಕೂಡ ರೈತರಿಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಒಂದು ಹುಕ್ಕೇರಿ ಸರ್ಕಲ್ ನಡೀತಿರ್ತಕ್ಕಂತಹ ಒಂದು ಘಟನೆಯನ್ನು ನೋಡಿದ್ದಾದ್ರೆ ರೈತರು ಬಿಸಿಲು ಎನ್ನದೇ ಬಿಸಿಲಿನಲ್ಲಿ ಕುಳಿತುಕೊಂಡು ತಾವೇ ಬೆಳೆದು ತಾವೇ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರು ತಾವು ಬೆಳೆದಿರತಕ್ಕಂಥಕ್ಕೆ ದರವನ್ನು ನಿಗದಿಪಡಿಸತಕ್ಕಂಥ ಹೋರಾಟವನ್ನು ನೋಡಿದ್ರೆ ತುಂಬಾ ಒಂದು ದುಃಖಕರವಾದ ವಿಷಯ. ಇದಕ್ಕೆ ಯಾವುದೇ ಒಂದು ಪ್ರಬಲ ವ್ಯಕ್ತಿಗಳು ಕೂಡ ಸಾಥನ್ನು ನೀಡ್ತಾ ಇಲ್ಲ. ಹುಕ್ಕೇರಿ ಹಳೆಯ ತಹಶೀಲ್ದಾರ್ ಆಫೀಸಿನಲ್ಲಿ ರೈತರೇ ತಮ್ಮ ಒಂದು ಮನೆಗಳಿಂದ ರೊಟ್ಟಿಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಅಡಿಗೆಯನ್ನು ಮಾಡಿ ಸಾರ್ವಜನಿಕರಿಗೂ ಕೂಡ ಊಟವನ್ನು ಹಾಕ್ತಕ್ಕಂತಹ ದೃಶ್ಯವನ್ನು ನೋಡಿ ಕೂಡ ಸಾಮಾನ್ಯ ಜನರು ಮನಮಿಡಿಯುವಂತಾಗಿದೆ. ತಕ್ಷಣ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲ ಫ್ಯಾಕ್ಟರಿಯ ಮಾಲೀಕರು ಒಂದಾಗಿ ತಕ್ಷಣ ಈ ಒಂದು ರೈತರು ನಿಗದಿಪಡಿಸಿರ್ತಕ್ಕಂತಹ ಒಂದು 3500 ರೂಪಾಯಿ ಒಂದು ದರವನ್ನು ಮಾಡಿದ್ದಾದರೆ ಯಾವುದೇ ಒಂದು ಸಮಸ್ಯೆ ಬರುವುದಿಲ್ಲ. ಮುಂದಿನ ಒಂದು ದಿನಮಾನಗಳಲ್ಲಿ ಈ ಒಂದು ಹೋರಾಟ ಉಗ್ರ ರೂಪಕ್ಕೆ ತಾಳ್ತಕ್ಕಂಥ ಇದೆ. ಇದು ಮುಂಬರುವ ದಿನಗಳಲ್ಲಿ ರಾಜಕಾರಣಿಗಳಿಗೂ ಕೂಡ ಪ್ರಭಾವ ಬೀರ್ತಕ್ಕಂಥದ್ದೇ, ಕೆಲವೊಂದು ವ್ಯಕ್ತಿಗಳಿಗೂ ಕೂಡ ಪ್ರಭಾವ ಬೀರ್ತಕ್ಕಂಥದ್ದೇ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಲ್ಲಿ ನಡೆಯತಕ್ಕಂತಹ ಹೋರಾಟದಲ್ಲಿ ರೈತ ಮುಖಂಡರನ್ನು ಕರೆಸಿಕೊಂಡು ಸಮಕ್ಷಮ ಒಂದು ಮೀಟಿಂಗ್ ಅನ್ನು ಮಾಡಿ ತಕ್ಷಣ ರೈತರಿಗೆ ಪರಿಹಾರವನ್ನು ಒದಗಿಸದೇ ಇದ್ರೆ ಮುಂಬರುವ ದಿನಗಳಲ್ಲಿ ಘೋರವಾದ ಒಂದು ಹೋರಾಟ ರಾಜ್ಯಾದ್ಯಂತ ನಡೆಯತಕ್ಕಂತ ಒಂದು ಸಂದೇಶವನ್ನು ಕೂಡ ಇವತ್ತಿನ ದಿವಸ ರೈತರು ಹೇಳ್ತಾ ಇದ್ದಾರೆ. ಮುಂದಿನ ವರದಿ ಕೆಲವೇ ಕಣಗಳಲ್ಲಿ ವೀಕ್ಷಿಸಿ Vashishth Kranti news channel. ವರದಿ ವಿನಾಯಕ್ ಚೌಗುಲ.
ನನ್ನ ಬಂಧುಗಳು ಹೇಳಿದಿಲ್ಲ, ಉಳಿದಂತ ನನ್ನ ರೈತ ಅಂತಂದ್ರಿಗೆ ಕುಂಡ್ರಾಕ ಅವಕಾಶ ಮಾಡಿಕೊಡ್ರಿ, ಮತ್ತೆ ಕುಡಿಸ್ರಿ, ತಾವು ಕುಂಡ್ರಿ. ಅದು ದಯಮಾಡಿ ಕುಂಡ್ರು ವ್ಯವಸ್ಥೆ ಮಾಡಿಕೊಡ್ರಿ. ಇಲ್ಲಾಂದ್ರೆ ಇದು ಅಸ್ತವ್ಯಸ್ತ ಹೋರಾಟ ಆಕೈತಿ. ದಯಮಾಡಿ ನಿಮ್ಮ ಕೈ ಮುಗಿತೀನಿ.
ರೈತರ ಗೌರ್ಮೆಂಟ್ ಉಳಿದಿಲ್ರಿ. ಇದು ಕಂಡೀಷನ್ ಐತಿ.
ಕುಡಿಸ್ರಿ, ತಾವು
ಎಲ್ಲ ಆಗ್ತೈತಿ.
ನಮ್ಮ ಉಳ್ದವ್ರು ಕುಡ್ರಿ, ತಾವು ಕುಂಡ್ರಿ. ಕುಡ್ರಿ.